ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಲತಾ mohan ಸಾರಥ್ಯದ ಇದು janamana TV, ಕನ್ನಡದ ಕೌಟುಂಬಿಕ ವಾಹಿನಿ.
janamana TV ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವು ಇವತ್ತು ನಮ್ಮ ವಿದ್ಯಾರಣ್ಯಪುರಮಲ್ಲಿರುವಂತಹ ಬಹಳ ಆತ್ಮೀಯರಾದಂಥ ನಮ್ಮ ಜಯಶ್ರೀ ರಂಗನಾಥ್ ಅವ್ರ ಮನೆಗೆ ಬಂದಿದ್ದೇವೆ.
ಜಯಶ್ರೀ ರಂಗನಾಥ್.
ಬಹಳ ಸರಳವಾಗಿ ಗೊಂಬೆಗಳನ್ನು ಈ ಬಾರಿ ಕೂಡಿಸಿದ್ದಾರೆ. ಅವರು ತಮ್ಮ ಪರಿಚಯವನ್ನು ಮಾಡ್ಕೊಳ್ಳಿ.
ಹೌದು. ನಮ್ಮ ಯಜಮಾನರು ರಂಗನಾಥ್ ಅಂತ, ನಾನು ಜಯಶ್ರೀ ಅಂತ. ನಾವು ವಿದ್ಯಾರಣ್ಯಪುರಮಲ್ಲಿ ಸುಮಾರು ಇವಾಗ ಒಂದು 15 ವರ್ಷದಿಂದ ಇಡ್ತಾ ಇದ್ದೀವಿ. ನಾವು ಮುಂಚೆ ಗ್ರ್ಯಾಂಡಾಗಿ ಮಾಡ್ತಿದ್ವಿ, ಇವಾಗ ಸಿಂಪಲ್, ವಯಸ್ಸಾಯಿತು,
ವಯಸ್ಸು.
ವಯಸ್ಸಿಂದ ನಾವು ಸ್ವಲ್ಪ ಕಮ್ಮಿ ಮಾಡಿಕೊಂಡಿದ್ದೀವಿ.
ಹಂಗಾಗಿ ಕಮ್ಮಿ ಮಾಡಿದ್ದೀವಿ, ಸ್ವಲ್ಪ ಸಿಂಪಲ್ಲಾಗಿಟ್ಟಿದ್ದೀವಿ.
ಅದೇನಂದ್ರೆ ವಯಸ್ಸಿಗಿಂತ ಮನಸ್ಸು ಮುಖ್ಯ ಅಂತ ಒಂದು ಇದರಲ್ಲಿ ಇಟ್ಕೊಂಡಿದ್ದೀರಾ.
ಅದೇ ಏನೋ ನಿಲ್ಲಿಸಬಾರ್ದು ಅನ್ನೋ ಒಂದು ಇಂಟೆನ್ಷನ್ನಿಂದ
ಬಹಳ ಖುಷಿ ಆಗ್ತಾ ಇದೆ.
ಹ್ಞೂ.
ಇಷ್ಟು ಇಟ್ಟಿದ್ದೀವಿ ನಮಗೆ.
ಬಹಳ ಖುಷಿ ಆಯಿತು ಸರ್. ಬನ್ನಿ, ನಮ್ಮ
ಓ, thank you.
Thank you.
ಇವರ ಮನೆಯ ಗೊಂಬೆಗಳನ್ನ ನಾವು ವೀಕ್ಷಕರಿಗೆ ತೋರಿಸೋಣ. janamana TV ವೀಕ್ಷಕರಿಗೆಲ್ಲ ನೀವು ಗೊಂಬೆಗಳನ್ನ ನೋಡಿದ್ದೀರಾ, ನಿಮ್ಗೇನು ಅನ್ನಿಸ್ತದೋ ನಿಮ್ಮ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.